ಗಣಪತಿ ವಿಗ್ರಹ ಕೂಡ ನೋಡ್ತಾ ಇದ್ದೀರಾ ನೀವು. ಇಲ್ಲಿ ಒಳಗಡೆ ಸ್ವಾಮಿಯ ಒಂದು ದರ್ಶನ, ಸ್ವಾಮಿ ಅರ್ಚಕರಲ್ಲಿ ಒಳಗಡೆ ಪೂಜೆ ಮಾಡ್ತಿದ್ದಾರೆ.
ಇವು ಮೊದಲು ಪೂಜೆ ರೀ, ಇನ್ನು ಅಲಂಕಾರ ಮಾಡಿಲ್ಲ.
ಮಾಡಿಲ್ಲ.
ಈಗ ಮೊದಲು ಪೂಜೆ ನಡೀತಾ ಐತ್ರಿ ಈಗ.
ಸ್ವಾಮೀಜಿಯ ಪಾದುಕೆಗಳು, ನಮ್ಮ ಸ್ವಾಮೀಜಿಯ ಒಂದು ಇದು ನೋಡ್ತಾ ಇದ್ದೀರಾ ನೀವೆಲ್ಲ. ಸರ್, ನಿಮ್ಮ ಹೆಸರು ಸರ್? ಅರ್ಚಕ್
ಪಂಚಾಕ್ಷರಿ ಸ್ವಾಮಿ ಅಂತ.
ಸರ್, ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀರಾ ಸರ್?
ಹೌದು. ನಾವೀಗ 3 ವರ್ಷ ಆಯ್ತು.
3 ವರ್ಷ ಆಯ್ತು ಸರ್. ಮುಂಚೆ ಬೇರೆ ಇದ್ದು ಸರ್?
ಅವರು ಸತ್ಯ ಪ್ರಕಾರವಾಗಿ
ಹಾಂ, ಪ್ರಕಾರವಾಗಿ. ಇದು ವೀರಭದ್ರ ಸ್ವಾಮಿಯ ಒಂದು ದೇವಸ್ಥಾನ. ಅಂದರೆ ಈ ಸ್ವಾಮೀಜಿಯ ಗದ್ದಿಗೆ ಪಕ್ಕದಲ್ಲಿ ಈ ಒಂದು ವೀರಭದ್ರ ಸ್ವಾಮೀಜಿ ಕೂಡ ಆ ದೇವಸ್ಥಾನ ನೀವು ನೋಡ್ತಾ ಇದ್ದೀರಾ. ಸರ್, ಈ ಬಸವಣ್ಣ ಮೇಲ್ಗಡೆ ಇದೆಯಲ್ಲ, ಇದೇನು ಸರ್ ಅದು ಎಲ್ಲ?
ನೋಡ್ರಿ, ಬಸವಣ್ಣ ಅಂತಕ್ಕಂಥ ಆಕಾರ ಮಾತ್ರ ನಮಗೆ ಕಾಣ್ತತ.
ಹಾಂ ಸರ್.
ಅದು ಒಂದು ಮನುಷ್ಯನ ರೂಪದಲ್ಲೇ ಇದೆ.
ಹಾಂ ಸರ್. ಹಾಂ, ಅಂದರೆ ಮನುಷ್ಯನ ರೂಪದಲ್ಲಿ ಇದೆ.
ಹೌದು, ಮನುಷ್ಯನ ರೂಪದಲ್ಲೇ ಬಸವಣ್ಣ.
ಅಂದರೆ ಇವರು ಜೀವಂತ ಸಮಾಧಿ ಆಗಿದಾರಲ್ಲ, ಹಂಗಾಗಿ ಇದೇ ರೀತಿ ಇದೆಯಲ್ಲ ಸರ್.
ಹೌದೌದು.
ಈ ದೇವಸ್ಥಾನದ ಮುಂಭಾಗದಲ್ಲಿ ಈ ಅದ್ಭುತವಾದ ಎರಡು ಆನೆಯ ಸಿಂಬಲ್ ಕೂಡ ನೀವು ನೋಡ್ತಾ ಇದ್ದೀರಾ. ಆನೆಯ ಮೂರ್ತಿಗಳನ್ನ ಎಡಗಡೆ ಒಂದು, ಬಲಗಡೆ ಒಂದು. ಈಗ ಪಕ್ಕದಲ್ಲಿ ಒಂದು ಸಣ್ಣ ದೇವಸ್ಥಾನ ಇದೆ, ಅದಕ್ಕೆ ಹೋಗಿ ಒಳಗೆ ಓಡೋಗ್ತಿದ್ದೀವಿ. ಬನ್ನಿ ಸರ್, ಲಾಕ್ ಮಾಡ್ಕೊಂಡ್ ಬಾ,
ಸರ್ ಸರ್ ಬರ್ರಿ, ಲೇಟ್ ಆಗ್ತದೆ, ಹೇಳಿ.
ಬರ್ರಿ ಬೇಗ. ಸರ್, ಇದು ಶಿವಲಿಂಗನ ಇದು?
ಹೌದ್ರಿ, ಶಿವಲಿಂಗ.
ಹಾಂ ಸರ್.
ಪ್ರತಿನಿತ್ಯ ಬಿಲ್ಪತ್ರೆಯಿಂದ 3 ಪೂಜೆ ನಡೀತೈತ್ರಿ.
ಹಾಂ ಸರ್. ಹಾಂ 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 ಬಿಲ್ವಪತ್ರೆ ಪ್ರಿಯ.
ಬಿಲ್ಪತ್ರೆ ಪುಷ್ಪದಿಂದ 3 ಪೂಜೆ ಪ್ರತಿ ದಿವಸ ನಡೀತೈತ್ರಿ.
ಹಾಂ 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 ಪ್ರತಿದಿನ ಮೂರು ಪೂಜೆ ಮಾಡಿದೆ ಸರ್.
ಹೌದು ಹೌದ್ರಿ, ಹೌದು.
ಆ ಟೈಮಿಂಗ್ಸ್ ಸರ್, ಪೂಜೆ ಟೈಮಿಂಗ್ಸು?
ಪೂಜೆ ಟೈಮ್ ದಿವಸ 9 ಗಂಟೆ, ಮತ್ತು 10, 10:30, ಮತ್ತು ಸಾಯಂಕಾಲ 5:30, 6 ಗಂಟೆ.
ಹಾಂ ಸರ್. ಹಾಂ, ಹೌದಾ ಸರ್? 3 ಟೈಮ್ ಪೂಜೆ.
3 ಟೈಮ್ ಪೂಜೆ ಯಾವಾಗಲೂ.
ಇದು ಪ್ರತಿನಿತ್ಯ ಪೂಜೆ ಇರುತ್ತೆ.
ಹೌದು, ಪ್ರತಿನಿತ್ಯ ಪೂಜೆ ಇರ್ತೈತೆ.
ಅಂದರೆ ಬೇರೆ ಕಡೆಯಿಂದ ಬಂದಂಥ ಭಕ್ತರು ಕೂಡ ಪ್ರತಿದಿನ ಪೂಜೆ ಇರುತ್ತೆ.
ಹೌದೌದು, ಹಣ್ಣು ಕಾಯಿ ಎಲ್ಲ ಆಶೀರ್ವಾದ ಮಾಡ್ಸ್ಕೊಂಡು ಹೋಗ್ತದೆ.
ಹಾಂ, ಓಕೆ ಸರ್.
ಅದೇ ಸನ್ನಿ ರೂಪ.
ಬನ್ನಿ. ಅಂದರೆ ಒಂದು ರೂಪ, ಪ್ರತಿರೂಪ.
ಅವರೇ ಆತ ಎಲ್ಲ.
ಹಾಂ ಹಾಂ ಶ್ರೀಶೈಲ ಮಲ್ಲಿಕಾರ್ಜುನ ಅವರ ಒಂದು ಪ್ರತಿರೂಪ ಇದು, ಈ ಒಂದು ಶಿವಲಿಂಗ.
ಹಿಂದೆ.
ಹಾಂ, ಇಬ್ಬರು ಅಕ್ಕಪಕ್ಕ ಸರ್.
ನಂದೀಶ.
ಹಾಂ, ಎಲ್ಲಿ ಶಿವಲಿಂಗ ಇರುತ್ತೆ ಅಲ್ಲಿ ನಂದಿ, ಒಂದು ನಂದಿಯ ಒಂದು ವಿಗ್ರಹ ಕೂಡ ಇರುತ್ತೆ.
ಹೌದೌದೌದು, ನಂದಿ. ಹಾಂ, ಕಾವಲುಗಾರ ಅಂತ.
ಹಾಂ, ಕಾವಲುಗಾರ ನಂದಿ.
ಅದು ಕರ್ಕೊಂಡು ಹೋಗಕ್ಕೆ ಪರಮೇಶ್ವರನ
ಹಾಂ
ಹಾಂ
ಯಾವಾಗಲೂ ಅದು ರೆಡಿಯಾಗಿ ಕೂತಿರುತ್ತೆ, ಕಾಯ್ತಿರುತ್ತೆ ಪರಮೇಶ್ವರ ಹೊರಗೆ ಬರ್ಲಿ ಅಂತ.
ಹಾಂ, ಹೌದು, ಮುಂದಿನ ದಾರಿ.
ಮುಂದಿನ ದಾರಿ.
ದಾರಿ ಕರ್ಕೊಂಡು.
ಹೌದೌದು. ನವಗ್ರಹಗಳ್ರಿ, ಬರ್ರಿ ಇಲ್ಲಿ ಹೇಳಿ, ಈಗ ಕೇಳಿ.
ಹಾಂ ಸರ್, ಇದು ನವಗ್ರಹ ಸರ್ ಇದು?
ಹೌದು, 9 ನವಗ್ರಹಗಳು.
ಹಾಂ ಸರ್.
ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಭ್ರಷ್ಟ, ರಾಹು, ಕೇತು, ಇವು 9 ನವಗ್ರಹಗಳು.
ಹಾಂ ಸರ್. ಶನಿ, ರಾಹು, ಕೇತು. ಹಾಂ ಸರ್. 9.
ಇಲ್ಲಿ ಪ್ರತಿನಿತ್ಯ ಶನಿವಾರ ದಿವಸ ನಮ್ಮ ಹಳ್ಳಿ ಜನಗಳು ಪ್ರತಿನಿತ್ಯ 9 ಸುತ್ತ ಪ್ರದಕ್ಷಿಣೆ ಮಾಡಿ ಅವ್ರು ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹಾಂ ಸರ್. ಹಾಂ, ಅದೇ ಅದೇ ಅದೇ. ಹಾಂ ಸರ್. ಅಂದರೆ ಈ ಶನಿ ಒಂದು ಶನಿ ಕಾಟ ಎಲ್ಲ.
ಶನಿ ಕಾಟ ಅವು ಇತ್ತ ಇತ್ತ ಗ್ರಹಗತಿಗಳು ಇತ್ತಪ್ಪ ಅಂದ್ರೆ.
ಹಾಂ, Okay okay.
ಇತಿಹಾಸ ಇದೆ ಮತ್ತೇನಾದ್ರು?
ಇತಿಹಾಸ ಅದೇ ರೀ, ಗುಲ್ಬರ್ಗಲಿಂದ ಬಂದಿದಾರಲ್ಲ, ಅದು ಇಲ್ಲಿ ಜೋಗಪ್ಪ ನಾಯ್ಕ ಅಂತ ನಮ್ಮ ಜೋಗಿಕಲ್ಲಲ್ಲಿ ಕೋಟೆ ಇದೆ ರೀ, ಪಾಳೆಗಾರು ಇರ್ತಕ್ಕಂಥವ್ರು
ಹಾಂ ಸರ್. ಹಾಂ ಸರ್. ಹಾಂ. ಹಾಂ, ಜೋಗಿಕಲ್ಲಿ ಕೋಟೆ, ಇಲ್ಲಿ ಕೋಟೆ ಇದೆ ಹಂಗಂದ್ರೆ?
ಇದೆ ರೀ.
ಹಾಂ ಸರ್.
ಆ ಕಡೆ ಹಳೆ ಜೋಗಿಕಲ್ ಹತ್ರ ಇದೆ ರೀ.
ಹಾಂ ಸರ್. ರಾಜ ಯಾರು ಸರ್ ಇಲ್ಲಿ ರಾಜ?
ಅಲ್ಲಿದ್ದ ಅದ ಜೋಗಪ್ಪ ನಾಯಕನಂದ ಅವನ ಹೆಸರು.
ಹಾಂ, ಜೋಗಪ್ಪ ನಾಯಕ. ಹಾಂ.
ಇಲ್ಲಿ ಕೂಡ್ಲಿಗಿ ತಾಲೂಕು ಜರಿಮೆಲ್ಲಿ ಅಂತ, ಜರಿಮೆಲ್ಲಿ ಸಿದ್ದಪ್ಪ ನಾಯಕ ಅಂತ ಇದ್ದಾನ್ರಿ.
ಹಾಂ ಸರ್. ಜರ್ಮಲಿ. ಹಾಂ, ಜರಿಮಲೆ. ಹಾಂ. ಹಾಂ, ಸಿದ್ದಪ್ಪ ನಾಯಕ. ಹಾಂ.
ಸಿದ್ದಪ್ಪ ನಾಯಕ ನಮ್ಮ ಜೋಗಿಕಲ್ ನಾಯಕಿಗ ಈ ಕಪ್ಪು ಕಾಣಿಕೆ ಕೊಡು, ನಾವು ಯುದ್ಧ ಆಡ್ಬೇಕಂತ ಬಂದ್ರಂತೆ.
ಹಾಂ ಸರ್. ಹಾಂ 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 ಹಾಂ. ಹಾಂ.
ಇಲ್ಲ, ನಮ್ದು ಸೈನಿಕ ಏನಿಲ್ಲ, ಬೇಡ ಅಂತ ಹೇಳಿದ್ರಂತೆ.
ಹಾಂ. ಹಾಂ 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 ಹಾಂ.
ಏನ್ ಮಾಡಿದ್ರೆ ಕೇಳಲಿಲ್ಲ.
ಕೇಳಿಲ್ಲ. ಹಾಂ.
ಈತ ಜೋಗಪ್ಪ ನಾಯಕ ಸಿದ್ದಪ್ಪ ನಾಯಕನ ಅಣ್ಣ ಸುರಪುರದ ವೆಂಕಟಪ್ಪ ನಾಯಕಗ ಒಂದು ಪತ್ರ ಕಳಿಸಿದ್ನಂತೆ.
ಹಾಂ. ಹಾಂ ಸರಿ ಹಾಂ. ಹಾಂ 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 ಹಾಂ.
ಆ ಪತ್ರ ಮುಖಾಂತರ ಓದ್ಬೇಕಾದ್ರೆ ಈ ವೆಂಕಟಪ್ಪ ದಣ್ಣ ಅಂದ್ರೆ ಸುರಪುರದ ನಾಯಕ ವೆಂಕಟಪ್ಪ ನಾಯಕ ಓದ್ತದ್ನಂತ್ರಿ.
ಹಾಂ. ವೆಂಕಟಪ್ಪ ನಾಯಕ. ಹಾಂ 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 ಹಾಂ.
ಆ ಓದ್ತಿರ್ಬೇಕಾರ ನಮ್ಮ ಚಿನ್ನಾಪುರದ ಈಗ ಕಿವಿ ಬಿದ್ದತ್ತು.
ಹಾಂ. ಇವೆ. ಹಾಂ.
ಏನ್ ಓದ್ತದೀಯಲ್ಲ ಅಂತ ಕೇಳಿದಾಗ, ಇಲ್ಲ, ಜೋಗಪ್ಪ ನಾಯಕನ ಮೇಲೆ ನಮ್ಮ ತಮ್ಮ ಬಾರಿ ದಂಡಕ್ಕೆ ಹೋಗ್ತಿದಾರಂತೆ, ಬೇಡ, ಇಲ್ಲ ನೀನು ಹೋಗಬೇಡ, ನಾನು ಹೋಗ್ತೀನಂತ ಆ ಚಿನ್ನಾಪುರದಯ್ಯ ಇಲ್ಲಿಗೆ ಬಂದಿರತಕ್ಕಂಥದ್ದು.
ಹಾಂ ಹಾಂ ಹಾಂ. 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 ಇಲ್ಲಿಗೆ ಬಂದು. ಹಾಂ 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 ಹಾಂ.
ಬರ್ಬೇಕಾದ್ರೆ ಅಲ್ಲಿ ಕೃಷ್ಣಾ ನದಿ ಬೋರ್ಗಟ್ಟೆ ಹರಿತಿತ್ತಂತೆ.
ಹಾಂ, ಬೋರ್ಗಟ್ಟೆ. ಹಾಂ.
ಕೃಷ್ಣಾ ನದಿ ರಭಸಾಗಿ ಹರಿತಿತ್ತಂತೆ.
ಹಾಂ. ರಭಸವಾಗಿ ಇರ್ತಾ ಇರ್ತ. ಹಾಂ.
ಹರಿತಿರ್ಬೇಕಾದ್ರೆ ಅಲ್ಲಿ ಒಂದು ರೈತರು ಎಲ್ಲಪ್ಪ ಎಲ್ಲಮ್ಮ ಅಂತ ಇವತ್ತಿನವ್ರಿಗೆ ಇದಾರಂತೀರಿ ಅಲ್ಲಿ.
ಹಾಂ. ಹಾಂ. ಅದೇ ಅದೇ ಅದೇ.
ಅಲ್ಲಿ ಯಾಕೆ ಈ ರೀತಿ ಹಿಂಗೆ ಹರಿತಿತ್ತಲ್ಲ ಅಂತ ಅಂದಾಗ,
ಹ್ಞೂ.
ಇಲ್ಲ ಸ್ವಾಮಿ ಹೋಗಬೇಡ, ಕೃಷ್ಣಾ ನದಿ ಹರಿತೈತಿ. ಇಲ್ಲಮ್ಮ ನಾನು ಹೋಗ್ತದೇನೆ ಅಂತಂದು ಅಲ್ಲಿ ಆ ಕೃಷ್ಣಾ ನದಿ ದಡದ ಮೇಲೆ ಕುತ್ಕೊಂಡು ಬೀಜಾಕ್ಷರ ನಾಮ ಓಂ ನಮ ಶಿವಾಯ ಅಂತಕ್ಕಂಥದ್ದು
ಹ್ಞೂ. ಹ್ಞೂ. ಹಾಂ. ಓಂ ನಮಃ ಶಿವಾಯ. ಹ್ಞೂ.
ಪ್ರಚಲಿಸಿದಾಗ ಆ ಕೃಷ್ಣಾ ನದಿ ದಾರಿ ಕೊಡ್ತೀನಿ.
ಹಾಂ. ದಾರಿ ಕೊಡುತ್ತೆ.
ಆ ದಾರಿಲಿಂದ ನಡ್ಕೊಂಬಂದು ಇಲ್ಲಿ ಸೊಂಡೂರಿಗೆ ಬಂದು, ಸೊಂಡೂರಲ್ಲಿದ್ದ ಬಂಡ್ರಿಗೆ ಬಂದು, ಬಂಡ್ರಲ್ಲಿಂದ ಬಂದು ಇಲ್ಲಿ ಜೋಗಪ್ಪ ನಾಯಕ, ಮತ್ತೆ ಜೋಗಪ್ಪ ನಾಯಕನ ಹೆಣ್ ಮಕ್ಕಳಿದ್ದಿಲ್ಲಂತವ್ರು, ಅವರಿಗೆ ಮಕ್ಕಳ ಫಲ ಎಲ್ಲ ಕೊಟ್ಟು.
ಹಾಂ. ಹಾಂ. ಹಾಂ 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 ಹಾಂ. ಅಂದರೆ ಇಲ್ಲಿ ರಾಜ ಜೋಗಪ್ಪ ನಾಯಕ.
ರಾಜ, ಹೌದು ರೀ, ಮಕ್ಕಳ ಫಲ ಇರಲ್ಲ,
ಹಾಂ, ಅವನಿಗೆ ಮಕ್ಕಳ ಫಲ ಇರಲ್ಲ. ಅಂದರೆ ಆ ಈ ಚಿನ್ನಪುರ ಸ್ವಾಮೀಜಿ ಅವರಿಗೆ ಮಕ್ಕಳ ಫಲ ಕೊಡ್ತಾರೆ.
ಆಶೀರ್ವಾದ
ಆಶೀರ್ವಾದ ಮಾಡಿದಾಗ ಇವರಿಗೆ ಮಕ್ಕಳಾಗುತ್ತೆ.
ಮಾಡಿ ಆಮೇಲೆ ಇಲ್ಲಿ ನೆಲೆ ಆಗಿದ್ದಾರೆ.
ಹಾಂ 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 ಹಾಂ. ಆ ನಂತರ ಕಾಲದಲ್ಲಿ ಈ ದೇವಸ್ಥಾನ ಅವರು ಸ್ಥಾಪನೆ ಮಾಡಿಕೊಟ್ಟಿರ್ಬೋದಲ್ಲ ಸರ್?
ಹೌದು ಹೌದು, ಅದೇ ಅದು ಆ ರೀತಿ ಆಗಿ
ಹಾಂ. ಹಾಂ.
ಎಷ್ಟನೇ ಶತಮಾನ ಇದು? ಇದರಲ್ಲಿ ಅಂದಾಜು
ಇದು ಒಂದು ಅಲೆ ಒಂದು 100 ಒಂದು ಶತ ಆಗೈತ್ರಿ ಅಲ್ಲಿ. ನಮಗೆ ಸತಿ
ಹ್ಞೂ.
ಒಂದು
ಗೊತ್ತಿಲ್ಲ.
ಅದು 17, 18 ಶತಮಾನ ಇರ್ಬೋದು.
ಹೌದು ಹೌದು, ಆಗಿರ್ಬೋದು.
ಹಾಂ ಸರ್.
16, 17ನೇ ಶತಮಾನದಲ್ಲಿ ಇರ್ಬೇಕು ನಾಯಕರದು ಪಾಳೆಗಾರಿಕೆ.
ಆನಂತರದಲ್ಲಿ ಇವರಿಗೆ ಮಕ್ಕಳ ಫಲ ಆಗುತ್ತೆ.
ಇರ್ಬೋದು.
ಹಾಂ ಸರ್.
ಇಲ್ಲಿ ಕೆರ್ನಳ್ಳಿ ಬೇನಹಳ್ಳಿ ದುರ್ಗಮ್ಮ ಅಂತ ಐತಿ.
ಹಾಂ ಸರ್.
ಆ ದುರ್ಗಮ್ಮ ಮತ್ತೆ ನಮ್ಮ ಆಯಮ್ಮ ಸ್ವಲ್ಪ ಚಾಮುಂಡಿ ಅವತಾರ ತಾಳಿ ಈ ರೀತಿ ಮಾಡಬಾರ್ದು ನೀನು, ಅಲ್ಲಿ ಬೇನಹಳ್ಳಿ ಎಂಬ ಒಂದು ಊರೈತಿ, ಆ ಊರಿಗೆ ಹೋಗಿ ಅಲ್ಲಿ ಬೇಕಾದ ನಿನಗೆ ಸಲಕರಣೆ ಕೊಡ್ತೀವಿ ಅಂತ ಈತ ಚಿನ್ನಾಪುರದಾಗ ಹೇಳಿ ಅಲ್ಲಿ ಒಂದು ಸ್ವಲ್ಪ ಅಗ್ನಿ ಮಾಡಿರ್ತಕ್ಕಂಥದ್ದು.
ಹಾಂ. ಹಾಂ ಹಾಂ ಹಾಂ. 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 ಹ್ಞೂ. ಹ್ಞೂ. ಹಾಂ ಹಾಂ. ಹಾಂ.
ಸರಿ, ಅವರು ಯುದ್ಧಕ್ಕೆ ಬರ್ತಾರೆ ಸರ್ ಇವ್ರು ಜರ್ಮಲಿ ದೊರೆಗಳು?
ಇಲ್ಲ, ಅವಾಗ ಆಗಿರ್ತಕ್ಕಂಥ.
ಅಂದ್ರೆ ಬರಲ್ಲ. ಆಮೇಲೆ ಇವ್ರು ಬಂದ್ಮೇಲೆ ಚಿನ್ನಪುರ ಸ್ವಾಮಿ ಅವ್ರನ್ನ ಇದ್ ಮಾಡ್ತಾರೆ.
ಈಗೆಲ್ಲ. ಹೌದು.
ಹಾ ಹಾ ನಿಲ್ಸ್ತಾರೆ ಬಾಡ ಮುಖಾಂತರ.
ಇಲ್ಲಿ ಯಶವಂತ ನಗರದಲ್ಲಿ ಮುರುಗಯ್ಯ ಸ್ವಾಮಿ ಅಂತ ಇದ್ರಿ. ಎಲ್ಲ ಕಂಚಿನ ಪತ್ರ ಇದಾವೆ ಸ್ವಾಮಿ ಇವು.
ಹಾ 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 ಹಾ
ಎಲ್ಲ ಅದ್ರ ಮುಖಾಂತರ ಎಲ್ಲ ಸ್ಟೋರಿ, ಇನ್ನೂ ಘಟನೆ ಎಲ್ಲದು ಹೇಳಿದ್ರು.
ಹಾ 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 ಇದೆಲ್ಲ ನಿಮಗೆ ಯಾವ ಥರ ಸರ್ ಮಾಹಿತಿ ಎಲ್ಲ? ನೀವೆಲ್ಲ ಬುಕ್ಕಲ್ಲಿ ಎಲ್ಲ ಓದಿದ್ರಾ?
ಹೌದು, ಬುಕ್ ಇದೈತ್ರಿ, ಬುಕ್ ಬಾಂಡ್ ಐತಿ.
ಬುಕ್ಸ್ ಬಂದಿದೆಯಾ?
ಎಲ್ಲ ಸ್ವಾಮಿದೆಲ್ಲ ಚರಿತ್ರೆ ಐತಿ.
ಏನು ಓದಿದ್ರಿ ಸರ್ ನೀವು ಎಜುಕೇಶನ್?
ನಮ್ದು ಸೆಕೆಂಡ್ ಇಯರ್ ಆಗಿದೆ.
ಸೆಕೆಂಡ್ ಇಯರ್ ಇದೆ ಸರ್. ತಮ್ಮ ಹೆಸರು ಹೇಳಿ.
ಕುಮಾರಸ್ವಾಮಿ, DMK Kumaraswamy ಅಂತ.
ಹಾಂ ಸರ್, ನೀವು ಇಲ್ಲೇ ಸ್ಥಳ ಇರೋ ಸರ್?
ಹೌದು.
ಸುಮಾರು ಎಷ್ಟು ವರ್ಷ ಸರ್ ನಿಮಗೆ?
ನಮಗೆ ಈಗ 51 ಇದ್ದಾರೆ.
ಹೌದಾ ಸರ್? ಓಕೆ ಸರ್, ಧನ್ಯವಾದ ಸರ್ ನಿಮ್ಮ ಒಳ್ಳೆ ಮಾಹಿತಿ.
ಹೋಗಿ ಬನ್ನಿ.
ಇದು ಹೊರಡುವ ಪಲ್ಲಕ್ಕಿ. ಅಂದರೆ ಒಂದು ಸ್ವಾಮೀಜಿಯ ಒಂದು ಉತ್ಸವ ಮಾಡುವಾಗ ಈ ಸ್ವಾಮೀಜಿಯ ಒಂದು ಮೂರ್ತಿ ಬರುತ್ತಲ್ಲ, ಅದನ್ನ ಇಲ್ಲಿ ಇಟ್ಕೊಂಡು ಆ ಪಲ್ಲಕ್ಕಿ ಮುಖಾಂತರ ಮೆರವಣಿಗೆ ಮಾಡಲಿಕ್ಕೆ ಈ ಒಂದು ಪಲ್ಲಕ್ಕಿ ಕೂಡ ಇಲ್ಲಿ ಮಾಡಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ನೀವು ಇದುವರೆಗೂ ಸಂಡೂರು ತಾಲೂಕಿನ ಜೋಗಿಕಲ್ಲು ಗ್ರಾಮದ ಒಂದು ಚಿನ್ನಪುರದ ಸ್ವಾಮೀಜಿಯ ಒಂದು ಬಗ್ಗೆ ಮಾಹಿತಿಯನ್ನು ತಿಳಿಸಿರ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಒಂದು ಮಾಹಿತಿಯೊಂದಿಗೆ ಬರ್ತೇನೆ. ನೀವು ಯಾರಾದರೂ ಇಲ್ಲಿ ಬಂದರೆ ನಿಮಗೆ ಉಳ್ಕೊಳ್ಲಿಕ್ಕೆ ಸಮುದಾಯ ಭವನ ಕೂಡ ಇಲ್ಲಿ ಲಭ್ಯ ಇರುತ್ತದೆ. ಇಲ್ಲಿ ಉಳ್ಕೊಂಬಿಟ್ಟು ನೀವು ಇಲ್ಲಿ ಸ್ವಾಮೀಜಿಯ ದರ್ಶನ ತಗೊಂಡು ಹೋಗ್ಬೋದು ಅಂತೇಳಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.